SURPRISE GIFT ನೋಡಿ. ಬೋ ಬೆಳಗಿಂದ ಬರೀ ಅಡ್ಡಾಡೋದೇ ಆಗೈತೆ ಗೈಸ್ ನನ್ನ. Hi guys, welcome back to my new vlog. So ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ನಾನು ನಿನ್ನೆ ಹೇಳಿದ್ನಲ್ಲ ಗೈಸ್, ನನ್ನ ಪ್ಯಾಂಟ್ ಸಿಗ್ತಿಲ್ಲ ಸಿಗ್ತಿಲ್ಲ ಅಂತ. ಸೊ ಫೈನಲಿ ಅವೆರಡು ಸಿಕ್ಕಿದಾವೆ, ಪ್ಯಾಂಟು ಮತ್ತು ಶರ್ಟು. ಇವತ್ತು ಎಷ್ಟೊತ್ತಿದ್ರು ಅದನ್ನು ಹಿಡಿಸ್ಕೊಂಬರ್ಬೇಕು, ಇದು ಫಸ್ಟ್ನೇ ಕೆಲಸನೇ ಅದು ಇವತ್ತು ನಂದು. ಅದಾದಮೇಲೆ ಒಂದು ಗಿಫ್ಟ್ ಪ್ಯಾಕ್ ಮಾಡಿಸೋದಿದೆ, ಸೊ ಅದನ್ನು ಪ್ಯಾಕ್ ಮಾಡಿಸ್ಕೊಂಬರ್ಬೇಕು. ಸೊ ನಾಳೆ ಹೋಗ್ತಿದ್ದೀವಲ್ಲ ಮದುವೆಗೆ, ಅದಕ್ಕೆ ಏನೇನು ಅರೇಂಜ್ಮೆಂಟ್ ಅಂತ ಇವತ್ತೇ ನಮ್ಮಮ್ಮ ಹೇಳಿದ್ರೆ, ಸೊ ಅದನ್ನೆಲ್ಲ ಮಾಡ್ಕೊಂತ ಹೋಗೋಣ ಬನ್ನಿ ಗೈಸ್. ಸೊ ಗೈಸ್, ಈಗ ನಾನು ಪ್ಯಾಂಟ್ ಇಡ್ಸೋಕೆ ಹೋಗ್ತಿದ್ದೀನಿ. ಇವತ್ತು ಎಷ್ಟೊತ್ತಿದ್ರು ಇಡಿಸ್ಬೇಕು ಗೈಸ್, ಯಾಕಂದ್ರೆ ನಾಳೆನೇ ಮದುವೆ ಇರೋದು. ಸೊ ಬನ್ನಿ, ಇವಾಗ ಇದು ಪ್ಯಾಂಟ್ ಕೊಟ್ಟು ಇನ್ನೊಂದು ಕೆಲಸ ಇದೆ, ಅದಕ್ಕೂ ಹೋಗೋಣ. ಪ್ಯಾಂಟ್ ಹಿಡಿಯೋಕೆ ಕೊಟ್ಟಿದ್ದೀನಿ, ಅದು ಮುಗಿಸ್ಕೊಂಡು ಈಗ ಒಂದು ಗಿಫ್ಟ್ ಪ್ಯಾಕ್ ಮಾಡಿಸೋದಿತ್ತು. ಸೊ ಗಿಫ್ಟ್ ಪ್ಯಾಕ್ ಮಾಡ್ಸೋಕೆ ಇಲ್ಲೇ ಸ್ಟೋರಿಗೆ ಹೋಗ್ತಿದ್ದೀನಿ. ಸೊ ಅದನ್ನು ಮಾಡಿಸ್ಕೊಂಡು ನಾನು ಹಂಗೆ ತಿಂಡಿ ತಿನ್ನಬೇಕು. ತಿಂಡಿ ತಿಂದು ನೆಕ್ಸ್ಟ್ ಕೆಲಸ ನೋಡೋಣ ಬನ್ನಿ. ಗೈಸ್, ರಾಧಾಕೃಷ್ಣ ಫೋಟೋ ಇದೆ ಇದರಲ್ಲಿ. ಸೊ ಪ್ಯಾಕ್ ಮಾಡ್ತಾ ಇದ್ದಾರೆ ಈಗ, ಬನ್ನಿ ಮಾಡಿಸ್ಕೊಂಡು ಹೋಗೋಣ. ಗೈಸ್, ಫೈನಲಿ ಗಿಫ್ಟ್ನ ಪ್ಯಾಕ್ ಮಾಡಿಸ್ಕೊಂಡು ಸೊ ಈಗ ಮನೆಗೆ ಹೋಗ್ತಿದ್ದೀನಿ. ಇದನ್ನು ಮನೆಗೆ ಕೊಟ್ಟು ಮತ್ತೆ ತಿಂಡಿಗೆ ನಡ್ಕೊಂಬರ್ಬೇಕು ಗೈಸ್. ನನಗೆ ಒಂದು ಮೂರು ನಾಲ್ಕು ಸಲ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗೋತು ನೋಡ್ರಿ. ಇದನ್ನು ಬನ್ನಿ ಈಗ ನಮ್ಮ ಅಮ್ಮಗೆ ಹೋಗಿ ಕೊಡೋಣ. ಕೊಟ್ಟು ಈಗ ಮತ್ತೆ ನಾನು ತಿಂಡಿಗೆ ಹೋಗ್ಬೇಕು. ತಿಂಡಿಗೆ ಹೋಗಿ ಮತ್ತೋಗಿ ಪ್ಯಾಂಟ್ನ ಇಸ್ಕೊಂಬರ್ಬೇಕು ಗೈಸ್. ಬನ್ನಿ, ಆಫ್ ಮಾಡೋದು ಗೈಸ್. ನಮ್ಮಮ್ಮಗೆ SURPRISE GIFT ನೋಡಿ. ಹ್ಞೂ ಅವ್ರಿಗೇನಲ್ಲ ಗೈಸ್, ಅದು ಮದುವೆ ಹೆಣ್ಣಿಗೆ, ಮದುವೆ ಗಂಡಿಗೆ. ಸೊ ಪ್ಯಾಕ್ ಮಾಡಿಸ್ಕೊಂಬರಕ್ಕೆ ಹೇಳಿದ್ರು, ಪ್ಯಾಕ್ ಮಾಡಿಸ್ಕೊಂಡು ಅದು ಬರ್ಕ ನೀನೇ ಹೆಸರು. ಗೈಸ್, ಈಗ ತಿಂಡಿ ತಿನ್ನಕ್ಕೆ ಹೋಗ್ತಿದ್ದೀನಿ, ಆದರೆ ತಿಂಡಿನ ಪಾರ್ಸಲ್ ಕಟ್ಸ್ಕೊಂಡು ಹೋಗಕ್ಕೆ ಹೋಗ್ತಿದ್ದೀನಿ. ಬನ್ನಿ ತಿಂಡಿ ತಗೊಂಡು ಹೋಗೋಣ. ಗೈಸ್, ಒಂದು ಸೆಟ್ ದೋಸೆ ಹೇಳಿದ್ದೀನಿ. ಗೈಸ್, ಈಗ ತಗೊಂಡು ಹೋಗ್ತಾ ಇದ್ದೀನಿ ಸೆಟ್ ದೋಸೆ. ನಮ್ಮ ಮನೆಗೆ ಹೋಗಿ ತಿನ್ನೋಣ ಬನ್ನಿ. ಇಲ್ಲೇನು ಹೇಳೋಕ್ಕಾಗಲ್ಲ ಗೈಸ್, ಆಗಲ್ಲ, ಡಿಸ್ಟರ್ಬೆನ್ಸ್. ಗೈಸ್, ದೋಸೆ ಸೆಟ್ ದೋಸೆ ಹೇಳಿದ್ದೆ. ಗೈಸ್, ಈಗ ನಮ್ಮ ಗಿಳಿಗಳಿಗೆ ಸ್ವಲ್ಪ ಅದು ನೀರು ಖಾಲಿಯಾಗಿದೆ, ನೀರಿಡೋಣ ಬನ್ನಿ. ನೀರು ಖಾಲಿಯಾಗಿದೆ, ಚೆಲ್ಲಿ ಹೊಸ ನೀರು ಹಾಕ್ಬೇಕು. ಅವು ಭಾಳ ನೀರು ಕುಡಿತಾವೆ. ಬನ್ನಿ. ಈಗ ಸ್ವಲ್ಪ ನಮ್ಮ ಮಮ್ಮಿದು ಎ ಟಿ ಎಮ್ ಕಾರ್ಡ್ ಬಂದಿತ್ತು ನಿನ್ನೆ ಹೊಸದು, ಅದನ್ನು ಆ್ಯಕ್ಟಿವೇಶನ್ ಮಾಡಿಸ್ಕೊಂಬರೋಕ್ಕೆ ಇಲ್ಲ ಇವಾಗ ಕೆನರಾ ಬ್ಯಾಂಕಿಗೆ ಹೋಗ್ತಿದ್ದೀನಿ. ಸೊ ಇದನ್ನು ಆ್ಯಕ್ಟಿವೇಶನ್ ಮಾಡಿಸ್ಕೊಂಬರ್ಬೇಕು. ಬೆಳಗಿಂದ ಬರೀ ಅಡ್ಡಾಡೋದೇ ಆಗೈತೆ ಗೈಸ್ ನಂದು ಇವತ್ತು. ಸೊ ಬನ್ನಿ ಅದನ್ನು ಮಾಡಿಬಿಡೋಣ. ಜನ್ರೇಟ್ ಮಾಡಿಕೊಂಡು ನೂರು ರೂಪಾಯಿ ಕ್ಯಾಶ್ ಬಿಡಿಸ್ಕೊಂಡು ಬರುತ್ತೋ ಇಲ್ಲ ಅಂತ ನೋಡಿಕೊಂಡು ಇವಾಗ ಸೊ ಮನೆಗೆ ಮತ್ತೆ ವಾಪಸ್ ಹೋಗ್ತಿದ್ದೀನಿ. ಗೈಸ್, ನಮ್ಮಮ್ಮ ನನ್ನ ಮನೇಲಿ ಬಿಟ್ಟು ಮನೆ ಹೋಗಿ ಏನೇನೋ ಶಾಪಿಂಗ್ ಮಾಡ್ಕೊಂಬಂದಾರೆ ಗೈಸ್. ಬಿ ಎಸ್ ಸಿಯಲ್ಲಿ ಬಿಟ್ಬಿಟ್ಟು ಈಗ ನೋಡಿ ಸೀರೆ ತಂದರೆ, ಅದೇ ಮದುವೆ ಇದಕ್ಕೆ ಇದು ಪರ್ಸ್ ತಗಂದರೆ ನೋಡಿ ಗೈಸ್, ಶ್ರೀಮಂತರು ಗೈಸ್ ನಮ್ಮಮ್ಮ. ನಾಳೆ ಮದುವೆಗೆ ಎಲ್ಲ ಪ್ರಿಪ್ರೇಷನ್ ಬಿಟ್ಟು ಶಾಪಿಂಗ್ ಹೋಗಿದ್ದಾರೆ.
ನೋಡಿ ಗಾಯ್ಸ್, ಹಂಗೆ ಸ್ವಲ್ಪ ಗ್ಯಾಪಲ್ಲಿ ಮಾರಿಗೋಲ್ಡ್ ಬಿಸ್ಕೆಟ್ ತಿಂತಾ ಇದ್ದೀನಿ. ಗೈಸ್, ಈಗ ಟೈಮು ಮೂರುವರೆ. ಸೊ ನಾನು ಇವಾಗ ಅದೇ ನನ್ನ ಪ್ಯಾಂಟ್ ಹೊಲ್ಸೋಕೆ ಕೊಟ್ಟಿದ್ನಲ್ಲ, ಅದು ಹೋಗಿ ಇಸ್ಕೊಂಡು ಸ್ವಲ್ಪ ಅಲ್ಲೇ ಅಂಗಡಿ ಹತ್ರ ಇರಬೇಕು, ಸೇಮ್ ನಿನ್ನೆ ಆದಂಗೆ. ಸೊ ಬನ್ನಿ, ಈಗ ಅಲ್ಲಿ ಪ್ಯಾಂಟ್ ಇಸ್ಕೊಂಡು ಊಟ ಮಾಡಿಲ್ಲ ಇನ್ನು, ಊಟ ಮಾಡಬೇಕು. ಮೂರುವರೆ ಆಗಿದೆ ಗೈಸ್. ನಮ್ಮಮ್ಮ ಒಬ್ಬರೇ ಕುಂತಿದ್ದಾರೆ, ಎದುರ್ಸೋಣ ಬನ್ನಿ. ಬೌ
ವಾ
ಎದುರ್ದ್ಯಾ?
ನೀನು ಹೊಟ್ಟೆನ ಕೊಲುಕ್ತಲ್ಲ ಸುಮ್ಮನೆ ಬಿಡ.
ಎದ್ರಕಂಡ್ರಿ ಗೈಸ್, ಎದ್ರಕಂಡೇನಮ್ಮ?
ಫೋನ್ ಮಾಡೋಣ ಅಂತ ಇದ್ದಿದ್ದೆ.
ಸೊ ಬನ್ನಿ ಗೈಸ್, ಊಟ ಮಾಡೋಣ. ಗೈಸ್, ಮಧ್ಯಾಹ್ನದ ಊಟ ಎಗ್ ರೈಸ್ ಮತ್ತು ಆಮ್ಲೆಟ್. ಈಗ ಆಮ್ಲೆಟ್ ಹಾಕ್ತಿದ್ದಾರೆ ಅಮ್ಮ. ಗೈಸ್, ಫೈನಲಿ ಪ್ಯಾಂಟು ಇಸ್ಕೊಂಬಂದೆ. ಇದು ಪ್ಯಾಂಟ್ ತಂದಾಗಿಂದ ಹೇಳಕತ್ತೀನಿ, ಇವತ್ತಾಗೈತೆ ನೋಡ್ರಿ ಗೈಸ್ ಇದು ಕೆಲಸ. ಸೊ ಫೈನಲಿ ಇದು ಬಂತು. ನಾಳೆ నేను ಊರಿಗೆ ಹೋಗೋದೆ. ಓಕೆ ಗೈಸ್, ಈಗ ನಾನು ಅಲ್ಲಿ ಅಂಗಡಿಯಿಂದ ಮನೆಗೆ ಬಂದೆ. ಸೊ ಗೈಸ್, ಇವಾಗ ನಾನು ಎಲ್ಲ ರೆಡಿ ಮಾಡ್ಕೋಬೇಕು. ನಾಳೆ ನಾವು ಮದ್ವೆಗೆ ಹೋಗ್ತಿದ್ದೀವಿ. ಯಾವ ಊರಿಗೆ ಹೋಗ್ತಿದ್ದೀವಿ ಅಂತ ನನಗೂ ಸಮೇತ ಗೊತ್ತಿಲ್ಲ. ಸೊ ನಾಳೆ ಆ, ನಾವು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೋಗ್ಬೇಕು ಗೈಸ್ ನಾಳೆ. ಸೊ ನಾನು ಬೆಳಿಗ್ಗೆ ಐದು ಗಂಟೆಗೆ ನಿಮಗೆ ಸಿಗ್ತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಮತ್ತೆ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್ ಗೈಸ್. ಇವಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು.